ಈ ರೋಡಲ್ಲಿ ನೀರು ತುಂಬಿ ಎಲ್ಲ ಸ್ವಲ್ಪ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ತೊಂದರೆ ಆಗಿದೆ.
ರೋಡ್ ಹಾಕಿರೋ ಕಾಂಕ್ರೀಟ್ ಎಲ್ಲ ಬರ್ತಾ ಐತೆ.
ರೋಡು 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 ಚಾನಟಿ ಇದಿಲ್ಲ, ಮಳೆ ಬಂದು ಚರಂಡಿ ತುಂಬಿರೋದು.
ಇಲ್ಲ, ಚರಂಡಿ ಎಲ್ಲ ಸಿಮೆಂಟ್ ರೋಡ್ ಹಾಕಿದ್ದಾರೆ.
ಸಿಮೆಂಟ್ ರೋಡ್ ಹಾಕಿದ್ದಾರೆ,
ಸಿಮೆಂಟ್ ರೋಡ್ ಹಾಕಿದ್ದೀವಿ.
ಒಂದು ಐದು
ಅದೆಲ್ಲ
ಹಾಂ,
ದಿನಕ್ಕೆಲ್ಲ ಮುಟ್ಟು ಹೋಗ್ತಾ ಇದೆ, ಎಲ್ಲ ಮಣ್ಣು ಬರ್ತಾ ಇದೆ ವಾಪಸ್.
ಇದು ಯಾಸಿನ್ ನಗರ್ ಇದಲ್ಲ, ಕ್ರಾಸ್
ಸೆವೆನ್.
ಸೆವೆಂತ್ ಕ್ರಾಸ್, ಒಂದು ಇಂದಿರಾ ಕ್ಯಾಂಟೀನ್ ಇದೆಲ್ಲ, ಅದು ಹಿಂಭಾಗ. ನಮ್ಮ ಪಾರ್ಟಿಯಿಂದ, ಕೆ ಆರ್ ಎಸ್ ಪಾರ್ಟಿಯಿಂದ ಒಂದು ಇಪ್ಪತ್ತು ಜನ ಬಂದವ್ರೆ. ಇವಾಗ ನಿಮ್ಮ ಆಫೀಸ್ ಹತ್ರ ಬರ್ಬೋದಾ, ಇಲ್ಲ ಇಲ್ಲೇ ಬರ್ತೀರಾ ನೀವು? ಇಲ್ಲಿ ಬರ್ಬೇಕಲ್ಲ ಯಾರಾದರೂ, ಬನ್ನಿ ಇವಾಗ ಬನ್ನಿ. ಅದೇ ಸರ್, ನೀವು ಬಂದು ಒಂದು ಮಾತು ಹೇಳ್ಬಿಟ್ಟು ಹೋಗ್ಬಿಡಿ ಸರ್. ಮಾಡೋಕ್ಕಿಲ್ಲ, ಅರ್ಥ ಮಾಡ್ಕೊಳ್ಳಿ. ಹಾಕನ ಬಿಡಿ ರೋ ಅಲ್ಲ ಸರ್, ರೋಡೇ ಹಾಕ್ಸೋಣ ಇಲ್ಲ ಅಂತಿಲ್ಲ.
ಕಾಂಕ್ರೀಟ್ ಎಲ್ಲ ವಾಪಸ್ ಬರ್ತಾ ಐತೆ ಸಾರ್.
ನೀವು ಇಲ್ಲಿ ಬಂದರೆ ನಿಮಗೂ ತಿಳಿಸ್ಬೋದು ಅವ್ರ ಕಾಂಟ್ರಾಕ್ಟ್ ಅವ್ರು ಏನು ಕೆಲಸ ಮಾಡಿದಾರಂತ. ಇಲ್ಲ ಸರ್, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬರಬೇಕು ನೀವು, ಇಲ್ಲ ಎ ಡಬ್ಲ್ಯೂ ಇದ್ರೆ ಅವ್ರನ್ನ ಕರ್ಕೊಂಡು
ಅವಾಗಿಂದ ನಾನು ಕರಿತಾ ಇದ್ದೀನಿ, ಕಾಲ್ ಮಾಡ್ತೀನಿ.
ಸರ್, ನಾಲ್ಕು ಸತಿ ಎಂಟು ಸತಿ ಅವ್ರಿಗೆ ಹೇಳಿದ್ದೀನಿ ಸರ್.
ಇಲ್ಲಿ ಇಲ್ಲಿ ಬಿ ಬಿ ಎಂ ಪಿ
ನಾನು ಮ್ಯಾನೇಜರ್ ಯಾರೋ ಕಾಲ್ ಮಾಡಿದ್ರೆ ಎಷ್ಟೊತ್ತು ಬೇಡ ಅಂತ ಅಲ್ಲಿಂದ.
ಕಾಂಟ್ರಾಕ್ಟ್ ನಮಗೂ ಏನು ರೈಟ್ಸ್ ಬರಲ್ಲ ನಾವು ಮಾತಾಡೋಕ್ಕೆ. ಕಾಂಟ್ರಾಕ್ಟ್ ಅವನೇ ಬೇರೆ, ನಾವು ಕೇಳಬೇಕಾಗಿರೋದು ಯಾರು ಅಧಿಕಾರಿ ಯಾರಿದ್ದಾರೆ ಅವ್ರಿಗೆ ಗೊತ್ತಿಲ್ಲ ಯಾರು. ಬನ್ನಿ ಹೋಗೋಣ, ಎಲ್ಲ ಅವ್ರ ಆಫೀಸ್ಗೆ ಹೋಗೋಣ. ಹಲೋ, ಹಾಂ ಸರ್, ನೀವು ಬರ್ತೀರಲ್ಲ ಆಫೀಸ್ ಹತ್ರ ಬರಲ್ಲ ಸರ್, ನಿಮ್ಮ ಕಚೇರಿ ಹತ್ರ? ಹಾಂ, ಅಲ್ಲ, ನಿಮ್ಮದೇ ನಿಮ್ಮದೇ ಹೇಳ್ತಾ ಇದ್ರೆ ಹೆಂಗೆ ಸರ್ ಅದು? ಅಲ್ಲ, ಕೋರ್ಟ್ ಇದೆ, ಕೇಸ್ ಇದೆ, ಅದೇ ಹೇಳ್ತಾ ಇದ್ರೆ ಹೆಂಗೆ? ಇಲ್ಲಿ ಬರ್ಬೇಕಲ್ಲ. ನಾನು ಬೇರೆ ಯಾರಾದ್ರೂ ಇದ್ರೆ ಬೇರೆ ಥರ ಮಾಡ್ತಾ ಇದ್ದೆ. ಏನ ಏನೋ ನಮ್ಮವ್ರು ಅಂತ ಕರೀತಾ ಇದ್ದೀನಿ. ಏನು ನಂಬರ್ ಇಲ್ಲಿ? ಇಲ್ಲಿ ಬನ್ನಿ, ಇಲ್ಲಿ. ಹಾಂ ಹಾಂ ಬನ್ನಿ ಇಲ್ಲಿ ಬನ್ನಿ. ಏನೋ ಒಂದು ತಿಳಿಸ್ತೀವಿ, ತಿಳ್ಕೊಂಡು ಹೋಗಿ ನೀವು. ಬನ್ನಿ, ವೆಯ್ಟ್ ಮಾಡ್ತಾ ಇದೀವಿ, ಬನ್ನಿ. ಒಂದು ಗಾಡಿ ತೆಗಿ, ನಾನು ಹೋಗ್ತೀನಿ.
ಇಲ್ಲಿ ಇಲ್ಲಿ ಬರಕ್ ಕೇಳಿ ಅವರು.
ಬರ್ತಾ ಇದ್ದಾರೆ ಆಫೀಸ್ ಹತ್ರ ಹೋಗೋಣ. ನಾವು ಒಂದು ಒಂದು ಎರಡು ಮೂರು ಜನ ಹೋಗೋಣ.
ಆಯ್ತು, ಲೈವ್ ವಿಡಿಯೋನಲ್ಲಿ ಬಂಧುಗಳಿಗೆಲ್ಲ ತೋರಿಸಿ. ಈ ಕಡೆ ಇಲ್ಲಿ ನಡೀತಾ ಇದೆ. ಇಲ್ಲಿ ಲೋಕಲ್ ಅವರು ಒಂಚೂರು ಮಾತಾಡ್ಬೇಕು.
ಸಿಮೆಂಟ್ ಹಾಕಿದಾರಲ್ಲ, ಸಿಮೆಂಟ್ ಕಿತ್ತ ಬರ್ತಾ ಇದೆ, ಅದು ಸರಿಯಾಗಿ ಹಾಕಿಲ್ಲ ಸಿಮೆಂಟ್.
ಅಣ್ಣ, ನಿಮ್ಮ ಹೆಸರು?
ರಿಜ್ವಾನ್ ಸರ್.
ಇಲ್ಲಿ ಏನಣ್ಣ ಸಮಸ್ಯೆ ನಿಮ್ಗೆ ಇಲ್ಲಿ?
ರೋಡ್ ಹಾಕಿದ್ದಾರೆ, ಸರಿಯಾಗಿ ಹಾಕಿಲ್ಲ ಸರ್ ರೋಡ್.
ಹಾಂ, ಯಾವಾಗ ಹಾಕಿದ್ರಿ ರೋಡ್?
ನೋಡಿ, ಸಿಮೆಂಟ್ ಆಯ್ತು, ಒಂದು ತಿಂಗಳು ಆಯ್ತು ಸರ್.
ಒಂದು ತಿಂಗಳಲ್ಲೇ ಇದು ಕಾಮಗಾರಿಗೆ ಈ ತರ ಇದೆ.
ನಾವು ಹೇಳಿ ಹೇಳಿ ಮೂರು ಸತ ಹೇಳಿದ್ದೀನಿ,
ಹಾ,
ಎಷ್ಟೋ ಸತಿ ಹೇಳಿದೀವಿ ಸರ್.
ಯಾರು ಫಾಲೋ ಮಾಡ್ತಿಲ್ಲ.
ತಮ್ಮ ಹೆಸರು ಸರ್?
ನೋಡಿ, ಮನೆ ಹತ್ರ ಹೆಂಗೈತೆ. ನಮ್ಮ ಹೆಸರು ಮೊಹಮ್ಮದ್ ಅಂತ ಹೇಳ್ಬಿಟ್ಟು ಹಾಕಿ ಒಂದು ತಿಂಗಳಾಗ್ಲಿಲ್ಲ, ಎಲ್ಲ ಈ ತರ ಆಗಿದೆ ನೀರೆಲ್ಲ.
ಹಾ, ಹ್ಮ್, ಹಾ,
ನೋಡಿ, ಮಳೆ ಬಂದ್ರೆ ಏನಾನ ಬಂದ್ರೆ ಮನೆ ಹತ್ರ ನೋಡಿ ಹೆಂಗೈತೆ ನೀರು.
ಹ್ಮ್.
ಇದು ಮಣ್ಣು, ಸಿಮೆಂಟ್ ಎಲ್ಲ ಬರ್ತಾ ಐತೆ, ಕಾಂಕ್ರೀಟ್ ಎಲ್ಲ.
ಅಲ್ಲಿ ನೋಡಿ ಸರ್, ಮಣ್ಣು ನೋಡಿ ಸರ್, ಇಲ್ಲಿ ಕಾಂಕ್ರೀಟ್ ಸರ್ ಇದು.
ಕಾಂಕ್ರೀಟ್ ಮಣ್ಣು ಸರ್ ಇದು. ಇದು ಮಣ್ಣು ಕಾಂಕ್ರೀಟ್ ಸರ್ ಇದು. ನೀರಲ್ಲಿ ಸ್ಟಾಪ್ ಆಗುತ್ತೆ. ಈ ಕಡೆ ನೋಡಿ, ಫುಲ್ ದಮ್ಮಾಗಿದೆ ನೀರು. ಅಲ್ಲಿನೂ ಪ್ರಾಬ್ಲಮ್ ನೀರಿಗೆ, ಅಲ್ಲಿನೂ ಪ್ರಾಬ್ಲಮ್ಮು.
ಅವ್ನು ಮುಂದೆ ಬರ್ಬೇಕಿಲ್ಲ, ಅವ್ನು ನಮ್ ಕರಿತಾನೆ.
ಆ ಕಡೆನೂ ಪ್ರಾಬ್ಲಮ್ ಸರ್. बोलो मैं तुम्हें कंप्लेंट बरो
ಸರ್, ಮನೆಯಿಂದ ಈಚೆ ಕಡೆ ಬರೋಕ್ಕಾಗಲ್ಲ. ಇವಾಗ ಸ್ವಲ್ಪ ಒಣಗೋಗಿರೋದು.
बोलो बोलो
ಮಳೆ ಬಂದಾಗ ಮಳೆ ಬಂದಾಗ ನಮ್ಮ ಮನೆಯಿಂದ ಈಚೆ ಕಡೆ ಇಳಿಯಕ್ಕೆ ಬರೋ ಆಗಲ್ಲ. ಸ್ವಲ್ಪ ಲೆವೆಲ್ ಮಾಡಿಬಿಡಿ sir. More than one month ಆಗಿದೆ ಆಲ್ರೆಡಿ.
ಸರ್, ಲೆವೆಲ್ ಮಾಡೋದು ನಾವಲ್ಲ, ನಾವು ಬಂದ್ಬಿಟ್ಟು ಪ್ರಶ್ನೆಗಳು ರೈಸ್ ಮಾಡೋರು. ಈ ಈ ಅಧಿಕಾರಿಗಳು ಇಂಜಿನಿಯರ್ಗಳಂತ ಆಗಿರ್ತಾರಲ್ಲ, ಅವ್ರಿಗೆ ಸರಿಗಂತ ಮಾಹಿತಿ ಬೇಕು.
ಸರಿ, ನೀವು ಪ್ರಶ್ನೆ ರೇಸ್ ಮಾಡಿ ಅವ್ರಿಂದ ಉತ್ತರ ತಗೊಂಬಿಡಿ.
ಎಲ್ಲ ಕಡೆ ಬಂದ್ಬಿಟ್ಟು ಇವಾಗ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಅಧಿಕಾರಿ ಮತ್ತೆ ಇಂಜಿನಿಯರ್ಗಳು ಏನ್ ಮಾಡ್ಬೇಕಂದ್ರೆ ಸರಿ ಪ್ಲಾನ್ ಮಾಡ್ಬೇಕು, ನೀರ್ ಯಾವ ಕಡೆ ಹೋಗ್ಬೇಕು ಅದೆಲ್ಲ ದಾರಿ ಮಾಡ್ಬೇಕು.
ರಿಪೋರ್ಟ್ ಮಾಡಿದೀವಿ ಸರ್. ನಮ್ಮ ನಮ್ಮ ನೇಬರ್ ಖಾಲಿದವರು ಫೋಟೋ ತಗೊಂಡು
ಬೇಕಾ ಬಿಟ್ಟು ಅವ್ರಿಗೆಲ್ಲ ಬಂದ್ಬಿಟ್ಟು ಇವ್ರು ಟೆಂಡರ್ಗಳು ಮತ್ತೆ ಎಲ್ಲ ಕೊಟ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಬೇರೆ ಹೆಸರು ರೋಡ್ ಹಾಕ್ತಾರೆ. ಎರಡು ತಿಂಗಳಾಗೋದಿಲ್ಲ, ಆ ರೋಡನ್ನ ಮತ್ತೆ ಹಾಕಿದ್ದಾರೆ. ಇವ್ರ ನಾಲೆಜ್ ಇಲ್ವಾ? ಬೇಸಿಕ್ ನಾಲೆಜ್ ಆದ್ರೂ ಇರ್ಬೇಕು ಈ ಅಧಿಕಾರಿಗಳಿಗೆ. ಯಾವತ್ತು ಬಂದ್ಬಿಟ್ಟು ಒಂದ್ ಕೆಲಸ ಮಾಡಿದ್ರೆ ಇದು ನಷ್ಟನ ಲಾಭನ ಅಂತ ಅರಿವು ಇರಬೇಕು.
ಜನರಿಗೆ.
ಅದನ್ನ ಬಿಟ್ಬಿಟ್ಟು ಹೆಸರು ಮಾತ್ರ ರೋಡ್ಗಳಾಕ್ತಿವಿ, ನಾವು ಟೆಂಡರ್ಗಳು ತಗೊಳ್ತೀವಿ ಅಂದ್ರೆ ಜನ ದುಡ್ಡೇ ಪೋಲಾಗೋದು.
एक महीना होगा, डेढ़ महीना होगा, महीना होगा।
ಪ್ಲಾನ್ ನೋಡಿ, ಬೇಸಿಕ್ ಇಂಜಿನಿಯರ್ ಇದ್ರೇನು ಮಳೆ ಬಂತಂದ್ರೆ ನೀರ್ ಯಾವ ಕಡೆ ಹೋಗ್ಬೇಕು?
ये रोड ये देखो, ये पूरा आ जा रहा है।
ಅದ್ರದ್ದು ಒಂದು ಪ್ಯಾಚು, ಇದೊಂದು ಪ್ಯಾಚು, ಇದೊಂದು ಪ್ಯಾಚ್, ಮೂರು ಕಡೆ ಪ್ಯಾಚ್.
ಇದು ಇದು ಸರೋಜನಗರ ಇಪ್ಪತ್ನಾಲ್ಕನೇ ವಾರ್ಡ್ ಇದು. ನಮ್ಮ ಇವರು ಎ ಡಬ್ಲ್ಯೂ ಅವರು ಎ ಡಬ್ಲ್ಯೂ ಅವರು ಟ್ರಾನ್ಸ್ಫರ್ ಆಗ್ತಾರೆ ಇವಾಗ. ಇನ್ನು ಮತ್ತೆ ಯಾರು ಬಂದಿಲ್ಲ. ಇಲ್ಲಿರೋ ಅಧಿಕಾರಿ ಎ ಎಲ್ಲ ಎಲ್ಲ ಸೇರಿಕೊಂಡು, ಕಾಂಟ್ರಾಕ್ಟ್ ಅವರು ಎಲ್ಲ ಸೇರಿಕೊಂಡು ಈ ಥರ ಅನ್ಯಾಯ ನಡೀತಾ ಇರೋದು. ದಯವಿಟ್ಟು ಅವ್ರ ಇವ್ರಿಗೆ ಎ ನಾಗರಾಜ್ ಅವರು ಹೆಸರು, ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿರೋದು. ಅವ್ರಿಗೆ ಮೂರು ವಾರ್ಡ್ ಕೊಟ್ಟವ್ರೆ. ಒಂದು ವಾರ್ಡ್ಗೆ ಯೋಗ್ಯತೆ ಆಗಿ ಅವ್ರಿಗೆ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಅವ್ರು ಬ ಬನ್ನಿ ಸರ್, ಇಲ್ಲಿ ಬಂದು ಬನ್ನಿ, ಏನು ಪ್ರಾಬ್ಲಮ್ ಇದೆ ನಾವು ತಿಳಿಸ್ತೀವಿ ಅಂತ ಹೇಳಿದ್ರೆ, ಅಯ್ಯಪ್ಪ ಇಲ್ಲ ನಾನು ಇವಾಗ ಬರೋಕ್ಕಾಗಲ್ಲ, ಅದು ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಕತೆ ಹೇಳ್ತಾ ಕೂತ್ಕೊಂಡವ್ರು. ಅವ್ರ ಕಚೇರಿಯಲ್ಲೇ ಕೂತ್ಕೊಂಡಿದ್ದಾರೆ, ಅವ್ರು ಬರ್ತಾ ಇಲ್ಲ. ಇವಾಗ ಅವ್ರ ಕಚೇರಿಗೆ ಹೋಗಿ ಅವ್ರ ಕಚೇರಿಗೆ ಹೋಗಿ ನಾವು ಲೈವ್ ಮಾಡಿ ಅವ್ರನ್ನ ಏನು ಮಾಡಬೇಕು ಮಾಡಿ ಇಲ್ಲಿ ಕರ್ಕೊ ಬರ್ತೀವಿ.
ಅವ್ರು ಬಂದಿಲ್ಲ ಅಂದ್ರೆ ಅವ್ರ ಅವ್ರ ಡೆಪ್ಯೂಟಿ ನೀವು ಕಳಿಸ್ಬೇಕಲ್ಲ.
ಕರ್ಕೊಬಂದು ಈ ಕೆಲಸನ ಮಾಡಿಸ್ಕೊಡೋಣ.
ತುಂಬಾ thanks. ಇದು ಜನಸೇವೆ ಅಂದ್ರೂ when there is a problem ಅವ್ರು ಬರಲೇಬೇಕು.
ರೋಡ ಕಮ್ಮಿ
ಬರಲೇಬೇಕು.
ಅವ್ರದ್ದು
ಅವ್ರು ಅವ್ರಿಗೆ ಈ ಮಾಹಿತಿ ಹೋಗಿದೆ ಏನಂತ, ಈ ತರ ಪ್ಯಾಚ್ ನಿಲ್
ನೋಡಿ ರೋಡು ನೀರ್ ಎಲ್ಲಿ ಹೋಗ್ಬೇಕು? ಯಾವ್ದಾದ್ರು ಹೊಸ ಮನೆ ಕಟ್ತಾ ಇದ್ರೆ ಬಂದಿದ ತಕ್ಷಣ ತಳಿತಾರೆ ಅಧಿಕಾರಿಗಳು, ಪ್ಲಾನ್ಗಳು ತಗೊಂಡ್ರ ಅಂತ. ಇವ್ರು ಮಾಡೋ ಕೆಲಸಗಳಿಗೆ ಯಾಕೆ ಪ್ಲಾನ್ಗಳು?
ಅವ್ರು ಈರ ಈರಪ್ಪ ರೆಡ್ಡಿ ಅವರು ಇದೇ ಕೆಲಸ ಅವ್ರದ್ದು, ಎ ಡಬ್ಲ್ಯೂ ಅವ್ರದ್ದು ಯಾವ ಕಡೆನೂ ಸರಿ ಕೆಲಸ ಮಾಡಲ್ಲ ಅವರು. ಮತ್ತೆ ಇಲ್ಲಿಂದ ಜೆ ಸಿ ನಗರ್ಗೆ ಹೋಗೋವ್ರೆ, ಅಲ್ಲಿ ಕೂಡ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಇನ್ಚಾರ್ಜ್ ಅವ್ರಿಗೆ ಅವ್ರಿಗೆ ಕೊಟ್ಟಿದ್ರೆ ಇನ್ನ ಎ ಡಬ್ಲ್ಯೂ ಅವ್ರು ಬಂದಿಲ್ಲ.
ಹೆಂಗಿದೆ ನೋಡಿ ನೋಡು.
ದಯವಿಟ್ಟು ಮುಂದೆ ಇರೋರು ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು ಇದ್ದೀರಾ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದೀರಾ, ಇರೋ ಆತಿಫ್ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ.
ಇಲ್ಲ, ಒಂದು ಇಂಜಿನಿಯರ್ ಅಂದ್ರೆ ಒಂದು ಬೇಸಿಕ್ ನಾಲೆಜ್ ಇರ್ಬೇಕು.
ದಯವಿಟ್ಟು ಆತಿಫ್ ಅವರು ಇದನ್ನ ನೋಡಬೇಕು, ನೋಡಿ ಇದನ್ನ ತನಿಖೆ ಮಾಡಿ ಇದನ್ನ ಇದನ್ನ ಕ್ರಮನ ಕೈಗೊಳಿಸ್ಬೇಕಂತ ಕೇಳ್ತೀನಿ.
ಹೆಂಗ್ ಹೋಗ್ಬೋದು ನೀರು?
ಹೌದು.
ಝೋನಲ್ ಕಮಿಷನರ್ಗೂ ಒಂದು ಮನವಿ ಕೊಡ್ತಾ ಇದ್ದೀವಿ.
ಫಸ್ಟ್ ನೀನ್ ಮಾತಾಡು, ಏನ್ ಪ್ರಾಬ್ಲಮ್ ಇದೆ ಕರೆಕ್ಟ್ ಹೇಳು.
ನಮಸ್ಕಾರ ಬಂಧುಗಳೇ, ನಾನು ಆಶ್ರಮ್ ಮಾತಾಡ್ತಾ ಇದ್ದೀನಿ, ಕೆ ಆರ್ ಎಸ್ ಪಕ್ಷದ ಸೈನಿಕ. ಲೋಕಲ್ಲು ಇಲ್ಲಿ ಟ್ವೆಂಟಿ ಫೋರ್ ವಾರ್ಡ್ನಲ್ಲಿ ನನ್ನನ್ನು ಫೋನ್ ಮಾಡಿ ಕರೆ ಮಾಡಿ ಈ ಥರ ಸಂಜೀವನಿ ಕಾರ್ಯಕ್ರಮ ಮಾಡಿ ಕಂಪ್ಲೇಂಟ್ ಮಾಡಿದ್ದಾರೆ. ನಮ್ಮ ಮೈಕಲ್ ಅಣ್ಣ ಅವರೇ, ನಮ್ಮ ಅವಿನಾಶ್ ಅಣ್ಣ ಅವರೇ, ಅಮ್ಜದ್ ಅಣ್ಣ ಅವರೇ, ಮತ್ತು ಅಪ್ಪು ಅವರೇ, ಸಲ್ವಣ್ಣ ಅವರೇ, ಎಲ್ಲರಿದ್ದಾರೆ. ಇಲ್ಲಿ ದಾರ ಹಾಕಿರೋದಕ್ಕೆ ನೀರೇ ಹೋಗಕ್ ದಾರಿ ಮಾಡಿಕೊಟ್ಟಿಲ್ಲ ಇನ್ಚಾರ್ಜ್ ಅವರು. ಅವ್ರು ಯಾರನ್ನ ಇರ್ಲಿ, ಎ ಡಬಲ್ ಇರ್ಲಿ, ಯಾರು ಇರ್ಲಿ, ಇಲ್ಲಿ ಲೋಕಲ್ ಅವರು ಪಾಪ ಯಾವ್ದೊಂದು ಮನೆ ಹೊಸ ಕಟ್ಟಕ್ ಹೋದ್ರು ನೀರು ಹೋಗಕ್ ಒಂದ್ ಚರಂಡಿ ತರ ಮಾಡ್ಕೊಟ್ಟಿಲ್ಲ ಇಲ್ಲಿ, ಅಲ್ವಾ?
ಹೌದಾ? ಚುಮ್ಮನೆ
ನಮ್ಮ ಮಾಡ್ಕೊಟ್ಟಿ ಮಾಡ್ಕೊಟ್ಟಿದ್ದಾರೆ.
ಮಳೆ ಬಂದಾಗ ಕೆರೆ ತರ ನಿಂತ್ಕೊಳ್ಳುತ್ತೆ.
ನೀರ್ ಎಲ್ಲಿ ಹೋಗ್ಬೇಕು? ಸಣ್ಣ ಮಕ್ಕಳು ಇದೆ, ಸೊಳ್ಳೆ, ಕೋಯಿಟು ಕೋಯಿಟು ಅಂತ ಹೇಳ್ತೀರಾ, ಕರೋನಾ ಅಂತ ಹೇಳ್ತೀರಾ, ಎಲ್ಲಿ ಹೋಗ್ಬೇಕು? ಈ ತರ ದಬ್ಬಾಲ್ಕೆ ನಿಮ್ದು. ಬರೀ ಸಿಮೆಂಟ್ ರೋಡ್ ಹಾಕ್ಬಿಟ್ಟು ಒಂದೇ ದಾರಿಗೆ ಮಳೆ ಬಂದ್ರೆ ಅಲ್ಲಿ ಎಲ್ಲ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಬೇಕು ನಾವು. ನೆಕ್ಸ್ಟ್ ನಮ್ಮ ಪಕ್ಷದ ಟಿ ಶರ್ಟ್ ಬೀಚ್ಬಿಟ್ಟು ನಾವು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಆಡ್ಬೇಕಿಲ್ಲಿ. ಇಲ್ಲಿ ಲೋಕಲ್ ಇರೋರ್ ಜೊತೆ ಆಡ್ಬೇಕಿಲ್ಲಿ.
ಎಲ್ಲ ರೋಡೇ ಇದಾಗ್ತಾ ಐತೆ, ಇನ್ನೊಂದು ಜಲ್ಲಿ ಎಲ್ಲ ಕಾಣಿಸ್ತಾ ಐತೆ.
ಸ್ಕೂಲ್ ಬೇರೆ ಇದೆ.
ಸಿಮೆಂಟ್ ಒಂಚೂರು
ಸ್ಕೂಲ್
ಗುಡ್ಸೋಡ್ಸಿ ಕೊಡಿಲಿ
ಇಲ್ಲ, ಡಸ್ಟ್
ಪಕ್ಕದಲ್ಲಿ ಮಕ್ಕಳು
ನೋಡಿ ಇಲ್ಲಿ,
ಬರೇ ಡಸ್ಟ್ ಐತೆ.
ಆಟ ಆಡಕ್ಕೆ ಆಗ್ತಾ ಇಲ್ಲ.
ನೋಡಿ ಇಲ್ಲಿ ಎಲ್ಲ ಮಣ್ಣು. ಇನ್ನೊಂದ್ಸಲಿ ಮಳೆ ಬಿದ್ರೆ ಇನ್ನೊಂದ್ಸಲಿ ತಾರ್ ಹಾಕ್ಬೇಕಿಲ್ಲಿ.
ಅಷ್ಟೇ.
ಬರೀ ಇದೇ ಇನ್ಚಾರ್ಜ್ ಇವ್ರದ್ದೆಲ್ಲ.
ಮನೆ ಮನೆಗೆ ಕಾಂಕ್ರೀಟ್ ಹಾಕಿದೀವಿ ಎಲ್ಲ ನಾವು.
ಈ ರಸ್ತೆ ವ್ಯವಸ್ಥೆ ಹಿಂಗಿರೋದು ಇದು ಒಂದ್ ತಿಂಗಳಿಂದ ಏನೋ ಹಾಕಿರೋದು ಅಷ್ಟೇ. ಇದಂತೂ ಈ ವ್ಯವಸ್ಥೆ ಇಲ್ಲಿ ಸ್ವಲ್ಪ ಏನೋ ತೋರ್ಸ್ಕೊಳಕ್ ಹಾಕಿದ್ದಾರೆ ಅನ್ಸುತ್ತೆ. ಮೈಕಲ್ ಅವ್ರು ಹಂಗೆ ಬನ್ನಿ. ಈ ಈ ರಸ್ತೆ ಈ ರಸ್ತೆನ ನೋಡಿ, ಇದ್ರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಏನಿದೆ ಮೈಂಟೆನೆನ್ಸ್, ಏನಿದೆ ಅಧಿಕಾರಿಗಳು ಏನ್ ಕೆಲಸ ಮಾಡಿದಾರೆ ಅನ್ನೋದು.
ಆ ಕಡೆ ಸೆಕೆಂಡ್
ಈ ರಸ್ತೆ ನೋಡಿದ್ರೆ ನಿಮ್ಗೆ ಸಿಗುತ್ತೆ. ಇಲ್ಲೇ ನೋಡಿ ರಸ್ತೆ ಯಾವ ತರ ಇದೆ,
ಆ ಕಡೆ ಒಂದು, ಆ ಕಡೆ
ಎಲ್ಲಾ ರಸ್ತೆ ಅಡ್ಗೆಟ್ಟಿದೆ. ಇಲ್ಲಿ ಯಾವ್ದೋ ಒಂದೇ ಒಂದಕ್ಕೆ ಅವರು ತಾರ ಹಾಕಿರೋದು ಅನ್ಸುತ್ತೆ ಒಂದ್ ತಿಂಗಳಲ್ಲಿ.
ಇಲ್ಲ, ಆ ಕಡೆ ಒಂದೈತೆ, ಎರಡೈತೆ,
ಆ ಕಡೆ ಕಸದ ಕಸದ
ಹಾ, ಅದೇ
ಅದು ಸೇಮ್ ಹಂಗೆ.
ತೊಟ್ಟಿನೇ ತುಂಬಿದೆ ನೋಡಿ.
ಎರಡಕ್ಕೆ ಅವ್ರು ಹಾಕಿರೋದು.
ಎರಡಕ್ಕೆ
ಇನ್ನೆಲ್ಲ ರಸ್ತೆ ಇದೆ ದುಸ್ಥಿತಿನಲ್ಲೇ ಇರೋದು.
ಹಾಂ ಸರ್, ಅದು ತೋರ್ಸೋಣ ಅದು.
ನೋಡಿ ಇಲ್ಲಿ ರಸ್ತೆಗಳ ದುಸ್ಥಿತಿ ನೋಡಿ, ಇಲ್ಲಿ ನೀರು ನಿಂತಿರೋದು ನೋಡಿ.
ಅಲ್ಲ, ಅದು ಮಧ್ಯರಲ್ಲಿ ಮಾತಾಡಿದ್ರೆ ಮತ್ತೆ ಅವ್ರಿಗೆ
ಬೆಳಗ್ಗೆ ಒಂದು ಸತಿ ಮಳೆ ಬಂದಿದ್ದಕ್ಕೆ ನೀರು ಇಷ್ಟು ನಿಂತಿದೆ ಅಂದ್ರೆ, ಕಂಟಿನ್ಯೂಸ್ ಆಗಿ ಮಳೆ ಬಂತು ಅಂದ್ರೆ ಇಲ್ಲಿರೋ ಜನ ಯಾವ ರೀತಿನಲ್ಲಿ ಓಡಾಡೋದು?
Swimming pool.
ನೋಡಿ ಇಲ್ಲಿ B B M P B B M ಪಿಯ ಕೆಲಸ ನೋಡಿ ಇಲ್ಲಿ. ಬಿಬಿಎಂಪಿ ರಸ್ತೆಯಲ್ಲಿ.